I'm proud to stand here with you today, President Trump, and announce that I'm joining the Republican Party.
Tulasi Gabbard Bharat ಮೂಲದ ಈ ಹೆಣ್ಣು ಮಗಳ ಹೆಸರು ಈಗ ಭಾರಿ ಸದ್ದು ಮಾಡ್ತಾ ಇದೆ. ಅಮೆರಿಕಾದ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ Trump ಅಧ್ಯಕ್ಷರಾದ ನಂತರ ಅವರ ತಂಡದಲ್ಲಿ ಒಂದು ಪ್ರಮುಖ ಹುದ್ದೆಯನ್ನ tulasi gabbard ಪಡ್ಕೊಂಡಿದ್ದಾರೆ. ಇವರು ಡೈರೆಕ್ಟರ್ ಆಫ್ ನ್ಯಾಷನಲ್ ಇಂಟೆಲಿಜೆನ್ಸ್, ಅಂದ್ರೆ ದೇಶದ ಬೇಹುಗಾರಿಕಾ ಮುಖ್ಯಸ್ಥೆಯಾಗಿ ಅಮೆರಿಕಾದ ಮಹತ್ವದ ಹುದ್ದೆಯನ್ನು ಅಲಂಕರಿಸಿದ್ದಾರೆ ಭಾರತ ಮೂಲದ ಮಹಿಳೆ. ಭಾರತ ಮೂಲದ ಮಹಿಳೆ ಅಮೆರಿಕಾದ ಬೇಹುಗಾರಿಕಾ ಮುಖ್ಯಸ್ಥೆ ಆಗಿರೋದ್ರಿಂದ ಅದರ ಪ್ರಯೋಜನಗಳೇನು? ಈ tulasi gabbard ಯಾರು? ಇವರಿಗೆ ಭಾರತದ ಬಗ್ಗೆ ಎಷ್ಟು ಒಲವಿದೆ? ಯಾಕಂದ್ರೆ ಜಗತ್ತಿನ ರಾಜಕೀಯವನ್ನ, ಜಗತ್ತಿನ ಬೆಳವಣಿಗೆಯನ್ನ ನಿರ್ಧರಿಸುವಂತಹ ದೊಡ್ಡಣ್ಣ ಅಮೆರಿಕಾದ ಬೇಹುಗಾರಿಕಾ ಸಂಸ್ಥೆಯ ಮುಖ್ಯಸ್ಥೆ ಅಂತ ಹೇಳಿದ್ರೆ ಅದರ ಪ್ರಭಾವ ಕೂಡ ದೊಡ್ಡದಾಗೇ ಇರುತ್ತೆ. ಈಗ ಈ tulasi gabbard ಬಗ್ಗೆ ಇಡೀ ಜಗತ್ತೇ ಚರ್ಚೆ ಮಾಡ್ತಾ ಇದೆ. ಇವರಿಗೆ ಭಾರತ ಅಂದ್ರೆ ಬಹಳ ಪ್ರೀತಿ ಇದೆ, ಭಗವದ್ಗೀತೆ ಅಂದ್ರೆ ಪ್ರೀತಿ ಇದೆ, ಕೃಷ್ಣ ಅಂದ್ರೆ ಬಹಳಷ್ಟು ಒಲವಿದೆ. ಇವರು ಕೃಷ್ಣನ ನಾಮವನ್ನ ಅರ್ಚಿಸ್ತಾರೆ. ಇದು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಭಾರತೀಯರು ಖುಷಿ ಪಡ್ತಾ ಇದ್ದಾರೆ. kamala Harris, ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ kamala Harris ಅಮೆರಿಕಾದ ಅಧ್ಯಕ್ಷೆ ಆಗ್ತಾ ಇದ್ದಿದ್ರೆ ಖುಷಿ ಪಡ್ತಾ ಇದ್ವಿ. ಸದ್ಯ ಅವರಾಗದೇ ಇದ್ರು ಕೂಡ ಮತ್ತೊಬ್ಬ ಭಾರತ ಮೂಲದ ಮಹಿಳೆ america ಸರ್ಕಾರದಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದಾರಲ್ಲ, ಇದು ಖುಷಿಯ ವಿಚಾರ ಅಂತ ಹೇಳ್ತಾ ಇದ್ದಾರೆ. kamala Harris ಡೊನಾಲ್ಡ್ Trump ಎದುರು ಸೋತ್ರು ಕೂಡ ಸಾಕಷ್ಟು ಭಾರತೀಯರು ಡೊನಾಲ್ಡ್ Trump ತಂಡವನ್ನ ಸೇರ್ಕೋತಾ ಇದ್ದಾರೆ. ರಾಮಸ್ವಾಮಿ ಕೂಡ ಸೇರ್ಕೊಂಡಿರುವಂಥದ್ದು ಇಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ. ಹಾಗಾಗಿ ಈ tulasi gabbard ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಇವರ ತಾಯಿ ಭಾರತ ಮೂಲದವರು, ಹಾಗಾಗಿ ಇವರ ಹೆಸರನ್ನ ತುಳಸಿ ಅಂತ ತಾಯಿ ಇಟ್ಟಿದ್ದಾರೆ. ಅದರ ಹೊರತಾಗಿ ಇವರಿಗೆ ಭಾರತದ ಬಗ್ಗೆ ಅಷ್ಟಾಗಿ ಯಾವುದೇ ಕ್ಲೋಸ್ ಆದಂಥ ಸಂಬಂಧಗಳಿಲ್ಲ. ಆದರೆ ಇವರು ಅಮೆರಿಕಾದಲ್ಲಿ ಎರಡು ದಶಕಗಳ ಕಾಲ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಾರೆ. ಹಾಗಾಗಿ ಈಗ ಇವರು ಏನು ನಮ್ಮ ದೇಶದ ರಾ ಏನಿದೆ, ಇದರ ಅಜಿತ್ ದೋವಲ್ ಏನಿದ್ದಾರೆ, ಆ ಒಂದು ಬೇಹುಗಾರಿಕೆ ಹಾಗೆ ಭದ್ರತೆಯ ಮುಖ್ಯಸ್ಥರಾಗಿ ಅಜಿತ್ ದೋವಲ್ ರೀತಿಯ ಸ್ಥಾನವನ್ನ ಇವರು ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಇಡೀ ದೇಶದ ಭದ್ರತೆಯ ವಿಚಾರದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಇರುವಂತವರು ಅಮೆರಿಕಾದಲ್ಲಿ ಈಗ ಭಾರತೀಯ ಮೂಲದ tulasi gabbard ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಇವರೇನು ರಿಪಬ್ಲಿಕನ್ ಪಕ್ಷದಲ್ಲೇ ಇದ್ದವರಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡೆಮೊಕ್ರೆಟಿಕ್ ಪಕ್ಷವನ್ನ ತೊರೆದು ರಿಪಬ್ಲಿಕನ್ ಪಕ್ಷವನ್ನ ಜಾಯಿನ್ ಆಗ್ತಾರೆ. ನಾಲ್ಕು ಬಾರಿ ಸಂಸದೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಧ್ಯಕ್ಷೀಯ ಅಭ್ಯರ್ಥಿ ಕೂಡ ಆಗಿದ್ರು. ಹಾಗಾಗಿ ಇವರನ್ನ ಡೊನಾಲ್ಡ್ Trump ಇವರು ಸೇನೆಯಲ್ಲಿ ಬಹಳಷ್ಟು ಅನುಭವ ಇರೋದ್ರಿಂದ ಇವರನ್ನ ಡಿ ಎನ್ ಐ ಆಗಿ, ಅಂದ್ರೆ ಡೈರೆಕ್ಟರ್ ಆಫ್ ನ್ಯಾಷನಲ್ ಇಂಟೆಲಿಜೆನ್ಸ್ ಇದಕ್ಕೆ ಘೋಷಿಸಿದ್ದಾರೆ. ಹಾಗಾಗಿ ಇವರು ಅಮೆರಿಕಾದ ಭದ್ರತೆಯ ವಿಚಾರದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ಹೇಳಿ ಈಗಾಗಲೇ ಅಮೆರಿಕಾದ ನೂತನ ಅಧ್ಯಕ್ಷ ಡೊನಾಲ್ಡ್ Trump ಇವರ ಬಗ್ಗೆ ಅಪಾರವಾದಂಥ ಒಂದು ಏನು ಆ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವರು ಅಮೆರಿಕಾದ ಮೊದಲ ಹಿಂದೂ ಮಹಿಳಾ ಸಂಸದೆ, ಅಂದ್ರೆ ಅಮೆರಿಕಾದ ಸಂಸತ್ತಿಗೆ ಆಯ್ಕೆಯಾದಂಥ ಮೊದಲ ಹಿಂದೂ ಮಹಿಳಾ ಸಂಸದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರ ಮೇಲೆ ಯಾವಾಗ ದೌರ್ಜನ್ಯಗಳು ಜಾಸ್ತಿ ಆಯ್ತೋ ಆವಾಗೆಲ್ಲ ಅದನ್ನ ಖಂಡನೆ ಮಾಡಿದ್ರು Tulasi gabbard. ಹಾಗಾಗಿ ಇವರು ಆ ಭಾರತೀಯ ಪರವಾದಂಥ ಒಲವನ್ನ ಹೊಂದಿದ್ದಾರೆ ಅನ್ನುವಂಥದ್ದೇ ಇಲ್ಲಿ ಭಾರತೀಯರು ಬಹಳಷ್ಟು ಸಂತಸ ಪಡ್ತಾ ಇರುವಂಥ ವಿಚಾರ. ಇನ್ನು ಇವರು ಸಸ್ಯಾಹಾರಿ ಅನ್ನುವಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕು. ಆ ಭಗವದ್ಗೀತೆಯ ಮೇಲೆ ಕೈ ಇಟ್ಟು ಕಾಂಗ್ರೆಸ್ ಸದಸ್ಯ ಅಂತ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇದು ಅವರ ತಾಯಿಯಿಂದ ಬಂದಂತಹ ಸಂಸ್ಕೃತಿ. ತಾಯಿ ಅವರನ್ನ ಹಿಂದೂ ಸಂಸ್ಕೃತಿಯ ರೀತಿಯಲ್ಲೇ ಬೆಳೆಸಿದ್ದಾರೆ Tulasi gabbard ಅವರನ್ನ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ಆದ ನಂತರ ಹಿಂದೂಗಳ ಮೇಲೆ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಯು ಎಸ್ ಕಾಂಗ್ರೆಸ್ನಲ್ಲಿ ಇವರು ನಿರ್ಣಯವನ್ನ ಮಂಡಿಸಿದ್ರು. ಹಾಗಾಗಿ ಇವರ ಒಲವು ಕಾಣಿಸುತ್ತೆ ಇಲ್ಲಿ ಹಿಂದೂಗಳ ಪರವಾಗಿ ಹಾಗೂ ಭಾರತದ ಪರವಾಗಿ. ಆ ಕಾರಣಕ್ಕೆ ಬಹುಸಂಖ್ಯಾತ ಹಿಂದೂ ಸಮುದಾಯ ಇದನ್ನ ಖುಷಿ ಪಡ್ತಾ ಇದೆ. ಅಮೆರಿಕಾದ ಬೇಹುಗಾರಿಕಾ ಸಂಸ್ಥೆಯ ಮುಖ್ಯಸ್ಥೆಯಾಗಿ, ಡೈರೆಕ್ಟರ್ ಆಫ್ ನ್ಯಾಷನಲ್ ಇಂಟೆಲಿಜೆನ್ಸ್ ಆಗಿ Tulasi gabbard ಆಯ್ಕೆ ಆಗಿರೋದ್ರ ಬಗ್ಗೆ ಅವರಿಗೆ ಬಹಳಷ್ಟು ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇವರು ಟ್ರೆಂಡ್ ಆಗ್ತಾ ಇದ್ದಾರೆ. ಇನ್ನು ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಲ್ಪಸಂಖ್ಯಾತ ಏನು ಗುಂಪಿನ ವಿರುದ್ಧ ಪಾಕಿಸ್ತಾನಿ ಸೇನೆ ಕ್ರೌರ್ಯ ಏನಿತ್ತಲ್ಲ, ಇದು ಬಹಳಷ್ಟು ಆಘಾತಕಾರಿಯಾಗಿದೆ. ಬಂಗಾಳಿ ಹಿಂದೂಗಳನ್ನ ಕೊಂದು ಚಿತ್ರಹಿಂಸೆ ಹೇಗೆ ನೀಡಿದ್ರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ, ಅದನ್ನ ಕೂಡ ಇವರು ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಇವರಿಗೆ ಇತಿಹಾಸ ಹಾಗೇನೆ ಈ ರಾಜತಾಂತ್ರಿಕ ವಿಚಾರಗಳ ಜೊತೆಗೆ ಭದ್ರತೆ ಹಾಗೂ ರಾಜತಾಂತ್ರಿಕತೆ ವಿಚಾರದಲ್ಲಿ ಬಹಳಷ್ಟು ಅನುಭವವನ್ನು ಹೊಂದಿದ್ದಾರೆ. ಜಗತ್ತಿನಾದ್ಯಂತ ನಡೆದಿರುವಂಥ ಯುದ್ಧಗಳು, ಅಲ್ಲಿ ಸೇನೆಗಳು ಹೇಗೆ ಕೆಲಸ ಮಾಡಿತ್ತು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿರೋದ್ರಿಂದ ಇವರು ಭಾರತದ ವಿಚಾರದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಏನಾದರೂ ಬಿಕ್ಕಟ್ಟು ಉದ್ಭವಿಸಿದ್ರೆ ಆಗ ಭಾರತದ ಪರವಾಗಿ ನಿಂತ್ಕೋತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇವರ ಬಗ್ಗೆ ಇದೆ. ಅಂದರೆ Tulasi gabbard ಅವರು ಅಮೆರಿಕಾದ ವಿಚಾರದಲ್ಲಿ ಭಾರತದ ಪರವಾದ ಒಲವನ್ನು ತೋರಿಸ್ತಾರೆ. ಅಮೆರಿಕಾದಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಬೇಕಾದಾಗ ಭಾರತದ ಪರವಾಗಿ ನಿಂತ್ಕೋತಾರೆ. ಹಾಗಾಗಿ ಇನ್ನು ಇವರು ಸೇನೆಯಲ್ಲಿ ಕೂಡ ಕೆಲಸ ಮಾಡಿರುವಂಥ ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇವೆ. ಇವರು ಹೇ ಯಾವ ರೀತಿ ಟ್ರೈನಿಂಗನ್ನು ತಗೋತಾ ಇದ್ರು, ಹಾಗೇನೆ ಸೇನೆಯಲ್ಲಿ ಕೆಲಸ ಮಾಡಿರುವಂಥದ್ದು, ಆಮೇಲೆ ಇವರು ಕೃಷ್ಣನ ಭಜನೆಯನ್ನು ಮಾಡುವಂಥದ್ದು, ಅದೆಲ್ಲವನ್ನ ಕೂಡ ಈಗ ಜನ ನೋಡಿ ಇದನ್ನ ಮೆಚ್ಕೋತಾ ಇದ್ದಾರೆ. ಅಮೆರಿಕಾದಲ್ಲಿ ಕೂಡ ಭಾರತದ ಭಗವದ್ಗೀತೆ, ಕೃಷ್ಣನ ಆ ಒಂದು ಸದ್ದು ಕೇಳಿ ಬರ್ತಾ ಇದೆ. ಹಾಗಾಗಿ Tulasi gabbard ಏನು ಅಮೆರಿಕಾದ ಡಿ ಎನ್ I ಇಂಟೆಲಿಜೆನ್ಸ್ನ ಮುಖ್ಯಸ್ಥೆಯಾಗಿ ಆಯ್ಕೆ ಆಗಿರೋದನ್ನ ಅಮೆರಿಕಾಗಿಂತ ಭಾರತ ಹೆಚ್ಚು ಸಂಭ್ರಮಿಸ್ತಾ ಇದೆ ಅಂತ ಹೇಳ್ಬೋದು.
This is my sister.
Vrindavan.
Very well, very well done.
You have not visited India.
She's not yet been.
Most welcome.
I hope your stay here is going well.
मैं आपका बहुत आभारी हूँ, आपने बहुत बढ़िया ये वीडियो संदेश दिया, भारत में बहुत वायरल हुआ।
This is my sister.
Vrindavan.
Very well, very well done.
You have not visited India.
She's not yet been.
Most welcome.
I hope your stay here is going well.
मैं आपका बहुत आभारी हूँ, आपने बहुत बढ़िया ये वीडियो संदेश दिया, भारत में बहुत वायरल हुआ।
This is my sister.
Vrindavan.
Very well, very well done.
You have not visited India.
She's not yet been.
Most welcome.
I hope your stay here is going well.
मैं आपका बहुत आभारी हूँ, आपने बहुत बढ़िया ये वीडियो संदेश दिया, भारत में बहुत वायरल हुआ।
Thank you. Um,